ನಮಸ್ಕಾರ, ನನ್ನ ಹೆಸರು ಬಸವರಾಜ ಪಡುಕೋಟೆ, ನಮ್ಮ ಕನ್ನಡ ರಾಜ್ಯಾಧ್ಯಕ್ಷರು. ಏನು ಇತ್ತೀಚೆಗೆ ಸುಮಾರು 15 ದಿವಸದಿಂದ ಹೋರಾಟ ನಡೀತಿದೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಲ್ಲಿ. ಯಾವ ಹೋರಾಟ ಅಂದರೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಲಿ ಅಂತೇಳಿ ಹೋರಾಟ ನಡೀತಾ ಇದೆ. 1986ರಿಂದ ಹೋರಾಟ ನಡೀತಾ ಇದ್ದು, ಡಾಕ್ಟರ್ ಸರೋಜಿನಿ ಮಹಿಷಿ ಅವರು ನಿಧನ 2016ರಲ್ಲಿ ಆಗ್ತಾರೆ. ಈ ಹೋರಾಟನ ಜಾರಿಗೆ ಬರಲಿಲ್ಲ. ಈ ಹೋರಾಟದಿಂದ ಕನ್ನಡದ ಮಕ್ಕಳಿಗೆ ನೆಲ, ಜಲ, ಭಾಷೆ, ನನ್ನ ಕರ್ನಾಟಕ ಮಕ್ಕಳಿಗೆ ಇವತ್ತು ಉದ್ಯೋಗಗಳು ಸಿಗುತ್ತೆ. ಈ ಹೋರಾಟ ಜಾರಿಗೆ ಆದರೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬಂದರೆ 80%ರಷ್ಟು ಉದ್ಯೋಗಗಳು ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕೇಂದ್ರದಲ್ಲಿ ಆಗಿರ್ಬೋದು, ಖಾಸಗಿ ವಲಯದಲ್ಲಿ ಆಗಿರ್ಬೋದು, ಎಲ್ಲದರಲ್ಲಿ ಕನ್ನಡದ ಮಕ್ಕಳು ಉದ್ಯೋಗಗಳು ಸಿಗುತ್ತೆ. ಈ ಜಾರಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಬೇಗ ಕೂಡಲೇ ಆಗಬೇಕು. ಮೊನ್ನೆ ಫ್ರೀಡಂ ಪಾರ್ಕಲ್ಲಿ 27ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಮಾಡಿದ್ವಿ. ಬೆಂಗಳೂರು ನಗರದಿಂದ ಎಲ್ಲ ಕಾರ್ಯಕರ್ತರು, ಇಡೀ ಜಿಲ್ಲೆಯಲ್ಲಿ ಎಲ್ಲ DC ಮುಖಾಂತರ, ಏನು ಜಿಲ್ಲಾಧಿಕಾರಿ ಮುಖಾಂತರ, ಏನು ಮುಖ್ಯಮಂತ್ರಿಗೆ ಮನವಿ ಕೊಡಂತ ಕೆಲಸ ಆಗ್ತಾ ಇದೆ. ಇವತ್ತು ಬೆಂಗಳೂರಲ್ಲಿ ಅಷ್ಟೇ, ಇವತ್ತು ಬೆಳಗ್ಗೆ ಇವತ್ತಿಂದ ನಮ್ಮ ಬೆಂಗಳೂರಿನಂಥ ಶಾಸಕರುಗಳಿಗೆ, ಸಚಿವರುಗಳಿಗೆ ಮನವಿ ಕೊಡಂತ ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮ ಮುಖ್ಯಮಂತ್ರಿಗೆ ತಿಳಿಸಿ ಅಂತೇಳಿ ಬೆಳಗ್ಗೆ ಇವತ್ತ ನಮ್ಮ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರಂತ ರಿಜ್ವಾನ್ ಅರ್ಷದ್ ಅವ್ರ ಹತ್ರ ಹೋಗಿ ಮನವಿ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿ ತಿಳಿಸಿ ಅಂತೇಳಿ, ನಿಮ್ಮದೇ ಸರ್ಕಾರ ಇದೆ, ಕೂಡಲೇ ಜಾರಿ ಬರಬೇಕು ಸರೋಜಿನಿ ಮಹಿಷಿ ಅಂತೇಳಿ ಮನವಿ ಕೊಟ್ಟಿದ್ದೀವಿ. ಮತ್ತೆ ಪಕ್ಕದ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಎನ್.ಎ. ಹ್ಯಾರಿಸ್ ಶಾಸಕರು ಮತ್ತೆ BDA chairman ಆಗಿರುವಂಥ ಎನ್.ಎ. ಹ್ಯಾರಿಸ್ ಅವರು ಕೂಡ ಮನವಿ ಕೊಟ್ಟಿದ್ದೀವಿ ಇವತ್ತು. ನಾವು ಬೆಂಗಳೂರು ನಗರದ ಎಲ್ಲ ಸಚಿವರುಗಳಿಗೆ, ಸಂಸದರುಗಳಿಗೆ ಮನವಿ ಕೊಡುವಂತ ಕೆಲಸ ಮಾಡ್ತೀವಿ. ನೀವು ಕೂಡ ಜಿಲ್ಲೆಯಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಯ ಸಚಿವರುಗಳಿಗೆ, ಶಾಸಕರುಗಳಿಗೆ, ಸಂಸದರುಗಳಿಗೆ, ರಾಜ್ಯಸಭಾ ಮೆಂಬರ್ಗಳಿಗೆ ಎಲ್ಲರೂ ದಯವಿಟ್ಟು ಮನವಿಯನ್ನು ಕೊಟ್ಟು ಈ ಹೋರಾಟ ಎಚ್ಚೆತ್ಕೋಬೇಕು ನಾವೆಲ್ಲರೂ. ಮತ್ತೆ ನಿಮ್ಮ ನಿಮ್ಮ ತಾಲೂಕು, ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಕಾಲೇಜ್ಗಳಿಗೆ ಹೋಗಿ ಭೇಟಿಯಾಗಿ ಆ ಮಕ್ಕಳ ಭವಿಷ್ಯ, ನಿಮ್ಮ ಮಕ್ಕಳು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇದ್ದು ನೀವು ಬನ್ನಿ ಅಂತೇಳಿ ಹೋರಾಟ ಕರ್ಕೊಂಡೋಗಿ ತಹಸೀಲ್ದಾರ್ಗೆ, MLAಗಳಿಗೆ, ಮಿನಿಸ್ಟರ್ಗಳಿಗೆ ಎಲ್ಲರಿಗೆ ಮನವಿ ಕೊಡೋಂಥ ಕೆಲಸ ಆಗ್ಬೇಕು. ಇಡೀ ರಾಜ್ಯಾಂತ ಈ ದಂಗೆ ಏಳಬೇಕು ಇದು ಹೋರಾಟ. ಯಾಕಂದ್ರೆ ನಾವು ಇಷ್ಟು ವರ್ಷದ 40 ವರ್ಷದ ನೋಡಿ ನೋಡಿ ಸಾಕಾಗಿದೆ. ಇನ್ಮೇಲೆ ಎಲ್ಲ ಬೀದಿಗೆ ಬರೋಂಥ ಕನ್ನಡಿಗರೆಲ್ಲರೂ ಈ ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ಯಾಕಂದ್ರೆ ಒಬ್ಬರಿಂದ ಆಗಲ್ಲ, ಎಲ್ಲರೂ ಕನ್ನಡಿಗರು, 7 ಕೋಟಿ ಕನ್ನಡಿಗರು ಇದೀವಿ ನಾವು ಇವತ್ತು. ಎಲ್ಲರೂ ಒಗ್ಗೂಡಿ ಇವತ್ತು ಹೋರಾಟವನ್ನು ಮಾಡಿ ನಮ್ಮ ನ್ಯಾಯ ದೊರಕಿಸ್ಕೊಳ್ಳೋಣ. ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬಂದ್ರೆ ಕನ್ನಡದ ಮಕ್ಕಳು ಭವಿಷ್ಯ ಕಟ್ಕೋಬಹುದು. ತಾವೆಲ್ಲರೂ ಹೋರಾಟಕ್ಕೆ ಪಾಲ್ಗೊಳ್ಳಿ. ಎಲ್ಲರೂ ನಿಮ್ಮ ನಿಮ್ಮ ಶಾಸಕರುಗಳಿಗೆ, ನಿಮ್ಮ ಸಚಿವರುಗಳಿಗೆ ಭೇಟಿಯಾಗಿ ಮನವಿ ಕೊಡೋಂಥ ಕೆಲಸ ಆಗಲಿ ಅಂತ ಹೇಳ್ತಾ ಮಾತಾಡೋ ಎಲ್ಲರಿಗೂ ಧನ್ಯವಾದಗಳು ಕರ್ನಾಟಕ ಜನತೆಗೆ.